ರೆಪ್ಪೆಯ ಮುಚ್ಚದೆ ಕಾದಿವೆ ಕಂಗಳು.
ಹಲೋ, ವಿಡಿಯೋ ಕಾಲ್ ಮಾಡು.
ನಿನ್ನನು ನೋಡಲು.
ಹಾಗೆ ಇರು.
ಉಸಿರಿನ ಬಿಸಿ ಕಣ್ಣೊಳಗಿನ ಹಸಿ ಬಯಸಿದೆ ನಿನ್ನ ಸನಿಹ.
ಮುಂದೆ ಒಂದು ಕಪಲ್ ಕೂತಿದ್ದಾರೆ ನೋಡು, ಎಷ್ಟು ಕ್ಯೂಟಾಗಿ ಕಾಣ್ತಿದೆ ಅಲ್ವಾ?
ಒಡೆಯ.
ಇದೆಲ್ಲ ನನಗೆಂತ ಕೇಳ್ತಿದ್ದೀರಾ?
ಹಾಗೆ ಸುಮ್ಮನೆ. ನೀನು ನನ್ನ ಜೊತೆ ಇದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ.
ಮುಚ್ಚದೆ.
ನಾವು ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಪಲ್ಲಿ ಇರೋದು ಮೇಡಮ್. ಯಾವುದಾದ್ರೂ ಕಪಲ್ ನೋಡಿಬಿಟ್ರೆ ತನ್ನ ಪ್ರೀತಿ ನೆನಪಾಗ್ಬಿಡುತ್ತೆ.
ಜೀವವೇ.
ನಿಜ ಹೇಳ, ಈ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಪಲ್ಲಿರೋದು ತುಂಬಾ ಕಷ್ಟ.
ಆಜಾರೆ ಆಜಾರೆ ಆಜಾರೆ, ನಲ್ಮೆಯ ತೋರೋ ಸಖಿಯೇ, ಆಜಾರೆ ಆಜಾರೆ.